ಹಾಯ್ ಹಲೋ ಸ್ನೇಹಿತರೆ, welcome back to my channel. ಇವತ್ತು ಒಂದು ಪವರ್ಫುಲ್ ಆದಂಥ ವಾಟರ್ ಟೆಕ್ನಿಕ್ನ ತಿಳಿಸ್ಕೊಡ್ತಾ ಇದ್ದೀನಿ. ಇದರಲ್ಲಿ ನನ್ನ ಅನುಭವನೂ ಕೂಡ ಇದೆ ಸ್ನೇಹಿತರೆ. ಒಂದು ಲೋಟ ನೀರಿನಿಂದ ನಾನು 5 ಲಕ್ಷ ರೂಪಾಯಿ ನನಗೆ ಬರಬೇಕಾದಂಥ ಹಣ ಬಂತು. ಅದು ಯಾವ ರೀತಿಯಾಗಿ ನಾನು ಮ್ಯಾನಿಫೆಸ್ಟ್ ಮಾಡಿಕೊಂಡೆ, 21 ದಿನಗಳಲ್ಲೇ ಅವರು ನಮ್ಮ ಮನೆಗೆ ತೊಗೊಂಬಂದು ಹಣವನ್ನು ಕೊಟ್ಟರು. ಯಾವ ರೀತಿಯಾಗಿ ಆಯಿತು ಈ ಚಮತ್ಕಾರ ಈ ನೀರಿನಿಂದ. ಹಾಗಾಗಿ ಈ ನೀರಿನಿಂದ ನಾವು ಯಾವ ಬದಲಾವಣೆಗಳನ್ನು ಮಾಡ್ಕೊಬೋದು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ನೀರಿಗೆ ತುಂಬಾ ಶಕ್ತಿ ಇದೆ ಸ್ನೇಹಿತರೆ. ಹಾಗಾಗಿ ನೀರಿನ ಹತ್ರ ನಾವು ಯಾವಾಗಲೂ ಪಾಸಿಟಿವ್ ಆಗಿ ಮಾತಾಡಬೇಕು. ಅಂತಂದರೆ ನೀವು ಮನೇಲಿ ಪಾತ್ರೆ ತೊಳಿಬೇಕಂದ್ರೆ ಆಗಲಿ, ಅಥವಾ ಅಡುಗೆ ಮಾಡಬೇಕಂದ್ರಾಗಲಿ, ಅಥವಾ ಸಮುದ್ರದ ಹತ್ರ ಎಲ್ಲಾದರೂ ಹೋಗಿದ್ದೀರಿ, ಅಥವಾ ಅಲ್ಲಿ ಹೋಗಿ ಸಮುದ್ರದ ಹತ್ರ ಮೆಡಿಟೇಷನ್, ನೀರಿನ ಹತ್ರ ಮೆಡಿಟೇಷನ್ ಮಾಡಿದ್ರೆ ನಾವು ಏನು ಅಂದ್ಕೊಳ್ತೀರೋ ಅದು ಬೇಗನೆ ಆಗುತ್ತೆ, ಮೆಡಿಟೇಷನ್ ಕೂಡ ಚೆನ್ನಾಗಾಗತ್ತೆ. ಹಾಗಾಗಿ ಈ ದಿನ ನಾನು ತಿಳಿಸ್ಕೊಡ್ತಾ ಇರುವಂಥದ್ದು, ನೀವು ಕಂಟಿನ್ಯೂಸ್ ಆಗಿ 21 ದಿನಗಳ ಕಾಲ ಮಾಡಬೇಕು. ಇದನ್ನು ಎಲ್ಲಿದ್ರೂ ಮಾಡ್ಬೋದು ಸ್ನೇಹಿತರೆ. ನೀವು ಇಲ್ಲಿಂದ ಹೊರಗಡೆ ಹೋಗಿದ್ದೀನಿ ಅಲ್ಲೂ ಕೂಡ ಮಾಡ್ಬೋದು. ಇದಕ್ಕೆ ನಾನ್ ವೆಜ್ ತಿಂದು ಮಾಡಬಾರ್ದು ಆ ಥರ ಏನೂ ಇಲ್ಲ. ನಾನ್ ವೆಜ್ ತಿಂದು ಮಾಡ್ಬೋದು, ಪೀರಿಯಡ್ಸ್ ಆಗಿದ್ದರೂ ಮಾಡ್ಬೋದು, ನೀವು ಹೊರಗಡೆ ಹೋಗಿದ್ರೂ ಮಾಡ್ಬೋದು, ಯಾವ ಜಾಗದಲ್ಲಿ ಇರ್ತೀರ ಅದೇ ಜಾಗದಲ್ಲೇ ಮಾಡ್ಬೋದು. ಇದಕ್ಕೆ ಯಾವುದೇ ಥರದ ರೆಸ್ಟ್ರಿಕ್ಟ್ ಅನ್ನೋದು ಇಲ್ಲ. ಹಾಗಾಗಿ ಯಾವ ರೀತಿಯಾಗಿ ಮಾಡಬೇಕು, ಇನ್ನು ನಾನು ಯಾವ ರೀತಿಯಾಗಿ ಮಾಡಿಕೊಂಡೆ ಅಂತ ಮೊದಲು ನನ್ನ ಅನುಭವನ ನಾನು ಇಲ್ಲಿ ತಿಳಿಸ್ಕೊಡ್ತೀನಿ. ನಂತರ ನೀವು ಯಾವ ರೀತಿಯಾಗಿ ಮಾಡ್ಕೊಬೇಕು ಅಂತ ಕೂಡ ತಿಳಿಸ್ಕೊಡ್ತೀನಿ. ಒಂದು ಒಬ್ಬಳು ಕ್ಲೋಸ್ ಫ್ರೆಂಡ್ ಇದ್ಲು, ಅವಳಿಗೆ ತುಂಬಾ ಪ್ರಾಬ್ಲಮ್ ಆಯಿತು. ಆ ಟೈಮಲ್ಲಿ ನಾನು ಹಣ ಕೊಟ್ಟಿದ್ದೆ. ಅವಳು ಹೇಳಿದ್ಲು, ಒಂದೆರಡು ತಿಂಗಳಲ್ಲೇ ನಿನಗೆ ವಾಪಸ್ ಕೊಟ್ಬಿಡ್ತೀನಿ, ಯಾವುದೋ ಹಣ ಬರೋದಿದೆ ಅಂತ ಹೇಳಿದ್ಲು. ಸರಿ ಅಂತ ನಾನು ಕೊಟ್ಟೆ. ನಾನು 2 ತಿಂಗಳಲ್ಲ 2 ವರ್ಷ ಆದರೂ ಬರಲಿಲ್ಲ. ಅವಳು ಎಷ್ಟು ಕ್ಲೋಸ್ ಫ್ರೆಂಡ್ ಅಂದರೆ ಅವಳು ನನ್ನ ಹತ್ರ ಮಾತೇ ಬಿಟ್ಲು, ನನ್ನ ಹತ್ರ ಮಾತಾಡ್ತಾನೆ ಇರಲಿಲ್ಲ. ಅಷ್ಟು ದೂರ ದೂರ ಆಗೋದ್ರಿ, ಯಾಕೆಂದರೆ ಈ ಹಣದಿಂದ. ಹಾಗಾಗಿ ನನಗೆ ಏನು ಮಾಡೋದು, ಪ್ರತಿ ಸರಿನೂ ಕೇಳಿ ಕೇಳಿ ನನಗೆ ಬೇಜಾರಾಗೋಯ್ತು. ನಂತರ ನನಗೆ ಒಬ್ಬರು ಹೀಗೆ ಹೇಳ್ಕೊಟ್ರು, ವಾಟರ್ ಟೆಕ್ನಿಕ್ ತುಂಬಾ ಪವರ್ಫುಲ್ಲು, ಆ ಟೆಕ್ನಿಕ್ ಮಾಡಿ ಅಂತ ಹೇಳಿದ್ರು. ನನಗೆ ಸುಮಾರು ಒಂದು 2-2.5 ವರ್ಷ ಆಯಿತು ನನಗೆ ಅವ್ರಿಗೆ ಹಣ ಕೊಟ್ಟು. ಒಂಚೂರು ಬಡ್ಡಿನೂ ಇಲ್ಲ, ಹಸ್ಲೂ ಇಲ್ಲ, ಅವಳು ಮಾತಾಡ್ತಾನೂ ಇಲ್ಲ, ಆ ರೀತಿಯಾಗಿ ಆಗೋಗಿತ್ತು. ಏನು ಮಾಡೋದು ಅಂತ ನಾನು ಪ್ರತಿದಿನ ನಾನು ಈ ರೀತಿಯಾಗಿ ವಾಟರ್ ಟೆಕ್ನಿಕ್ ಮಾಡೋದಕ್ಕೆ ಶುರು ಮಾಡಿದೆ. ಯಾವ ರೀತಿಯಾಗಿ ಅಂತಂದರೆ, ನಿಮ್ಮ ಮನೇಲಿ ಗಾಜಿನ ಲೋಟ ಇದ್ದರೂ ತೊಗೊಬೋದು, ಅಥವಾ ಪ್ಲಾಸ್ಟಿಕ್ ಲೋಟ ಇದ್ದರೂ ತೊಗೊಬೋದು, ಸ್ಟೀಲ್ ಲೋಟ ಇದ್ದರೂ ತೊಗೊಬೋದು, ಅಥವಾ ವಾಟ್ರ್ ಬಾಟ್ಲಲ್ಲಿ ಇದ್ರೂ ತೊಗೊಬೋದು. ನಾನು ವಾಟ್ರ್ ಬಾಟ್ಲಿಂದ ಈ ಟೆಕ್ನಿಕ್ ಮಾಡಿದ್ದು. ಅಂದರೆ ನಾನು ಪ್ರತಿದಿನ ರಾತ್ರಿ ಮಲಗೋ ಸಮಯದಲ್ಲಿ ಒಂದು ಸ್ಟೀಲ್ ಬಾಟಲ್ ಇದೆ, ಅದು ನನ್ನ ಫೇವ್ರೇಟ್ ಬಾಟಲು. ಆ ಬಾಟಲ್ಲೇ ನಾನು ಯಾವಾಗಲೂ ಮಲಗಬೇಕಾದ್ರೆ ನಾನು ಆ ನೀರನ್ನು ತುಂಬ್ಕೊಂಡೋಗಿ ನಾನು ಬೆಡ್ ಪಕ್ಕ ಇಟ್ಕೊಂಡೆ ಮಲಗೋದು. ಯಾಕೆಂದರೆ ಮಧ್ಯರಾತ್ರಿ ಏನಾದರೂ ನೀರು ಕುಡಿಬೇಕು ಅಂದರೆ ಅದು ನನ್ನ ಫೇವ್ರೇಟ್ ಬಾಟ್ಲು. ಯಾವ ಬಾಟ್ಲಲ್ಲೂ ನಾನು ನೀರು ಕುಡಿಯಲ್ಲ, ಅದು ನನ್ನದೊಂದು ಬಾಟ್ಲ್ ಅಂತ ಇಟ್ಕೊಂಡಿದ್ದೆ. ಆ ರೀತಿಯಾಗಿ ನೀವು ಒಂದು ಲೋಟ ಅಥವಾ ಪ್ಲಾಸ್ಟಿಕ್ದು, ಸ್ಟೀಲ್ದು ಯಾವುದಾದ್ರೂ ಇಟ್ಕೊಬೋದು ಸ್ನೇಹಿತರೆ.
ಈ ರೀತಿಯಾಗಿ ನಾನು ಏನು ಮಾಡಿದೆ ಅಂದರೆ, ನನಗೆ ಯಾವ ರೀತಿಯಾಗಿ ಹೇಳ್ಕೊಟ್ರು ಅಂದರೆ, ರಾತ್ರಿ ಮಲಗೋ ಸಮಯದಲ್ಲಿ ಇನ್ನೇನು ಊಟ ಮಾಡಿ ಮಲಗಕ್ಕೆ ಹೋಗ್ತಿರಲ್ಲ, ಆ ಸಮಯದಲ್ಲಿ ಅದು ತುಂಬ ನೀರು ತುಂಬಿಸ್ಕೊಂಡು ಆ ಕ್ಯಾಪ್ ಇರುತ್ತಲ್ಲ, ವಾಟರ್ ಬಾಟ್ಲ್ ಕ್ಯಾಪನ್ನು ಓಪನ್ ಮಾಡಿ ನೀವು ಹೇಳಬೇಕು, ಈ ಥರ ಅವ್ರ ಹೆಸರು ಹೇಳಬೇಕು, ಈ ಥರದ ಅಂದರೆ ಶೈಲಾ ಅನ್ನೋರು ನನ್ನ ಹತ್ರ 5 ಲಕ್ಷ ರೂಪಾಯಿ ಹಣ ತೊಗೊಂಡಿದ್ದಾರೆ, ಆ ಹಣ ನನಗೆ ವಾಪಸ್ ಬಂದಿದೆ. ನಿಮ್ಗೆ ವಾಪಸ್ ಬಂದರೆ ಯಾವ ರೀತಿಯಾಗಿರ್ತೀರಿ ಅದನ್ನು ಇಮ್ಯಾಜಿನ್ ಮಾಡ್ಕೊಬೇಕು. ಅಂದರೆ ಹಣ ವಾಪಸ್ ಬಂತಲೇ ನೀವು ಜ್ಯುವೆಲರಿ ತೊಗೊಳೋದಾಗಲಿ, ಅಥವಾ ಸೈಟ್ಗೆ ಅಡ್ವಾನ್ಸ್ ಕೊಡೋದಾಗಲಿ, ಅಥವಾ ಮನೆ ಕಟ್ಟೋದಕ್ಕೆ ಏನೋ ಒಂದು, ಅಥವಾ ಫಿಕ್ಸೆಡ್ ಡೆಪಾಸಿಟ್ ಹಾಕೋದಾಗಲಿ, ಈ ರೀತಿಯಾಗಿ ಇಮ್ಯಾಜಿನ್ ಮಾಡ್ಕೊಬೇಕು. ಹಣ ವಾಪಸ್ ಬಂದಲ್ಲಿ ನೀವೇನು ಮಾಡ್ತೀರಾ ಅಂತ. ನನಗೆ ಅವಳು ಹಣ ವಾಪಸ್ ನಮ್ಮ ಮನೆಗೆ ತೊಗೊಂಬಂದು ಕೊಟ್ಟಿದ್ದಾಳೆ, ಯಾವ ರೀತಿಯಾಗಿ ಅವಳು ನಮ್ಮ ಮನೇಲಿ ಯಾವ ಜಾಗದಲ್ಲಿ ಕೂತ್ಕೊಂಡು ನನಗೆ ಹಣ ವಾಪಸ್ ಕೊಟ್ಟಿದ್ದಾಳೆ ಅದನ್ನೆಲ್ಲ ಇಮ್ಯಾಜಿನ್ ಮಾಡ್ಕೊತಿದ್ದೆ. ಅಂದರೆ ಒಂದು 5 ನಿಮಿಷಗಳ ಕಾಲ ಆ ನೀರನ್ನೇ ನೋಡಿಕೊಂಡು ಆ ಶೈಲಜಾ ಅನ್ನೋಳು ನನಗೆ ಹಣ ವಾಪಸ್ ಕೊಟ್ಟಿದ್ದಾಳೆ ಅಂತ ಹೇಳ್ಕೊತ ಅವಳ ಮುಖವನ್ನೇ ನಾನು ಅಂದರೆ ನಾನು ಅವಳ ಮುಖನ ಜ್ಞಾಪಕ ಮಾಡ್ಕೊತ ನಾನು ಅವಳು ನನಗೆ ವಾಪಸ್ ಕೊಡಬೇಕಂದ್ರೆ ಅವಳು ಯಾವ ರೀತಿಯಾಗಿ ಮಾತಾಡ್ತಾವಳೆ, ಅದಕ್ಕೆ ನಾನು ಯಾವ ರೀತಿಯಾಗಿ ರಿಯಾಕ್ಟ್ ಮಾಡ್ತಾಯಿದ್ದೀನಿ, ಆ ಹಣನ ವಾಪಸ್ ಇಸ್ಕೊಂಡು ನಾನು ಯಾವ ಜಾಗದಲ್ಲಿ ಇಡ್ತಾಯಿದ್ದೀನಿ, ನೆಕ್ಸ್ಟ್ ಏನು ಮಾಡ್ತಾಯಿದ್ದೀನಿ ಅಂತ ನಾನು ಹಾಗೆ ಇಮ್ಯಾಜಿನ್ ಮಾಡ್ತಾ ಆ ನೀರಿಗೂ ಕೂಡ ನಾನು thank you water, thank you, thank you so much, ಹಾಗೆಯೇ ಯೂನಿವರ್ಸಲ್ಗೂ ಕೂಡ thank you universal, thank you, thank you so much ಅಂತ ಹೇಳ್ತಾ ಆ ನೀರನ್ನು ಮತ್ತು ಆ ಕ್ಯಾಪನ್ನು ಮುಚ್ಚಿ ನಾನು ಡೈಲಿ ತಲೆದಿಂಬಿನ ಹತ್ರ ಇಟ್ಕೊತಿದ್ದೆ. ಅಂದರೆ ಕಾಟ್ ಪಕ್ಕ ಟೇಬಲ್ ಮೇಲೆ ಇಡ್ತಾ ಇದ್ದೆ. ಬೆಳಗ್ಗೆ ಎದ್ದ ತಕ್ಷಣ ನಾವು ಮತ್ತೆ ಆ ನೀರನ್ನು ತಗೊಂಡು ಕೈಯಲ್ಲಿ, ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಆ ನೀರನ್ನು ಮತ್ತೆ ಕೈಯಲ್ಲಿ ಹಿಡ್ಕೊಂಡು ಆ ಕ್ಯಾಪ್ ತೆಗೆದು ನನಗೆ ಶೈಲಜಾ 5 ಲಕ್ಷ ರೂಪಾಯಿ ವಾಪಸ್ ಕೊಟ್ಟಿದ್ದಾಳೆ. ಮತ್ತು ನಾನು ಅದನ್ನೇ ರಿಪೀಟ್ ರಿಪೀಟ್ ಮಾಡ್ತಾಯಿದ್ದೆ, ಅವಳು ನನಗೆ ವಾಪಸ್ ಕೊಟ್ಟಿದ್ದಾಳೆ. ಇಂಥ ಜಾಗದಲ್ಲಿ ಕೂತ್ಕೊಂಡು ರಾತ್ರಿ ಏನೇನು ಹೇಳ್ಕೊಂಡಿದ್ನಲ್ಲ ಅದನ್ನೆಲ್ಲ ಹೇಳ್ಕೊಂಡು ಮತ್ತೆ thank you water, thank you, thank you universal, thank you ಅಂತ ಹೇಳಿ ಸಿಪ್ ಸಿಪ್ ಕುಡಿಬೇಕು ನೀವು ಅದನ್ನು. ಅಂದರೆ ಒಂದೇ ಸರಿ ಗೊಟ ಗೊಟ ಕುಡಿಬಾರ್ದು, ಸಿಪ್ ಸಿಪ್ಪು ಕುಡಿಬೇಕು. ಅಕಸ್ಮಾತ್ ಇನ್ನೂ ಜಾಸ್ತಿ ನೀರಿದೆ ಅಂದರೆ ದಿನ ಪೂರ್ತಿಯಾಗಿ ಕುಡಿಬೇಕು ಸ್ನೇಹಿತರೆ. ಅದೇನು ಒಂದೇ ಸರಿ ಬೆಳಗ್ಗೆನೇ ಕುಡಿಬೇಕು ಅಂತಿರಲ್ಲ, ಡೈಲಿ ನೀವು ಇದೇ ರೀತಿಯಾಗಿ 21 ದಿನಗಳ ಕಾಲ ಮಾಡಬೇಕು. ಅಂದರೆ ತುಂಬಾ ಈಸಿ ಇದೆ. ರಾತ್ರಿ ಒಂದು ಲೋಟನೋ ಅಥವಾ ಒಂದು ಬಾಟ್ಲಲ್ಲೋ ನೀರು ಇಟ್ಕೊಳ್ಳೋದು, ನಿಮ್ಗೇನು ಆಗಬೇಕು ಕೆಲಸ ಅದನ್ನು ಹೇಳ್ಕೊಳ್ಳೋದು, ಕಾಟ್ ಪಕ್ಕ ಇಡೋದು, ಬೆಳಗ್ಗೆ ಮತ್ತೆ ಅದನ್ನು ಕ್ಯಾಪ್ ಓಪನ್ ಮಾಡಿ ನಿಮಗೆ ಅದನ್ನೇ ರಾತ್ರಿ ಏನು ಹೇಳಿರ್ತೀರ ಅದನ್ನೇ ಹೇಳೋದು, ಸಿಪ್ ಸಿಪ್ ಕುಡಿಯೋದು. ಅಂದರೆ ಯೂನಿವರ್ಸಲ್ಗೆ ಮತ್ತು ವಾಟ್ರಿಗೆ ನೀನು ಕೃತಜ್ಞತೆಗಳನ್ನು ಹೇಳಬೇಕು. ಅಂತಂದರೆ thank you, thank you universal, thank you, thank you water, thank you ಅಂತ ಹೇಳ್ತಾ ನೀವು ಕುಡಿಬೇಕಾಗತ್ತೆ. ಈ ರೀತಿಯಾಗಿ ನಾನು 21 ದಿನಗಳು ಇನ್ನೂ ಮುಗದೇ ಇಲ್ಲ ಸ್ನೇಹಿತರೆ. ಅಷ್ಟು ಒಳಗಡೆನೆ ಅವಳು ನಾನು ಏನು ಇಮ್ಯಾಜಿನ್ ಮಾಡ್ಕೊಂಡಿದ್ದೆ, ಅವಳು ನಮ್ಮ ಮನೆಗೆ ಬಂದು ಯಾವ ಜಾಗದಲ್ಲಿ ಕೂತ್ಕೊಂಡಿದ್ಲೋ ಅದೇ ಜಾಗದಲ್ಲೇ ಕೂತ್ಕೊಂಡು ನನಗೆ 5 ಲಕ್ಷ ರೂಪಾಯಿ ವಾಪಸ್ ಕೊಟ್ಟಳು. ಇದು ನಿಜವಾಗಲೂ ನಡೆದ ಸತ್ಯ. ಹಾಗಾಗಿ ನೀವು ಕೂಡ ನಿಮಗೇನು ಬೇಕು, ನಿಮಗೆ ಆರೋಗ್ಯ ಚೆನ್ನಾಗಿರಬೇಕು ಅನ್ನೋದಾದರೆ ಈ ರೀತಿಯಾಗಿ ನೀವು ಒಂದು ಗಾಜಿನ ಲೋಟವನ್ನು ತಗೊಳ್ಳಿ ಅಥವಾ ಯಾವುದಾದ್ರೂ ಪರವಾಗಿಲ್ಲ, ಕೈಯಲ್ಲಿ ಈ ರೀತಿಯಾಗಿ ಇಟ್ಕೊಂಡು, ಇಲ್ಲಿ ಪಿಕ್ಚರಲ್ಲಿ ಕಾಣ್ತಾ ಇದ್ದಿಲ್ಲ, ಈ ರೀತಿಯಾಗಿ ಇಟ್ಕೊಂಡು ನನ್ನ ಆರೋಗ್ಯ ತುಂಬ ಚೆನ್ನಾಗಿದೆ, ನಾನು ತುಂಬ ಆರೋಗ್ಯವಾಗಿದ್ದೀನಿ, Thank you water, thank you, thank you, thank you universal, thank you, thank you ಅಂತ ಹೇಳಿ ನೀವು ಅದನ್ನು ತೊಗೊಂಡೋಗಿ ನೀವು ಮಲಗಬೇಕಂದ್ರೆ ದಿಂಬಿನ ಪಕ್ಕ ಇಟ್ಟು ಮಲಗಬೇಕಾಗತ್ತೆ. ಬೆಳಗ್ಗೆ ಎದ್ದು ನೀವು ಮತ್ತೆ ಅದನ್ನೇ ರಿಪೀಟ್ ಮಾಡಿ thank you universal, thank you water ಅಂತ ಹೇಳಿ ಸಿಪ್ ಸಿಪ್ ಕುಡಿಬೇಕಾಗತ್ತೆ ಸ್ನೇಹಿತರೆ. ಈ ರೀತಿಯಾಗಿ ನಿಮ್ಗೇನು ಬೇಕೋ ಎಲ್ಲವನ್ನೂ ಮಾಡ್ಬೋದು. ಈಗ ನಾವು ಬರೀ ಆರೋಗ್ಯಕ್ಕೋಸ್ಕರ, ದುಡ್ಡಿಗೋಸ್ಕರ ಅಂತಲ್ಲ, ನೀವು ಯಾವುದೇ ಒಂದು ಕೆಲಸ ತುಂಬ ವರ್ಷಗಳಿಂದ ಪೆಂಡಿಂಗ್ ಇದೆ ಅನ್ನೋರು ಕೂಡ ಇದನ್ನು ಮಾಡ್ಬೋದು. ಅಥವಾ ನನ್ನ ಮಕ್ಕಳು ತುಂಬ ಚೆನ್ನಾಗಿ ನನ್ನ ಮಾತು ಕೇಳ್ತಾ ಇದ್ದಾರೆ ಅಂತ ಕೂಡ ಮಾಡ್ಬೋದು. ಏಕೆಂದರೆ ಈಗ ದೊಡ್ಡ ಮಕ್ಕಳು ಆಗಿರೋರು ಎಲ್ಲರಿಗೂ ಗೊತ್ತಿದೆ ಮಕ್ಕಳು ಮಾತು ಕೇಳ್ತಾ ಇಲ್ಲ ಅನ್ನೋರು. ಚಿಕ್ಕ ಮಕ್ಕಳು ಇರಬೇಕಂದ್ರೆ ಎಲ್ಲರೂ ಕೇಳ್ತಾರೆ. ಸ್ವಲ್ಪ ದೊಡ್ಡ ಮಕ್ಕಳಾದಮೇಲೆ ಮಾತು ಕೇಳಲ್ಲ. ಆಗ ನನ್ನ ಮಕ್ಕಳು ನನ್ನ ಮಾತನ್ನು ಕೇಳ್ತಾ ಇದ್ದಾರೆ, thank you universal, thank you water ಅಂತ ಹೇಳಿ ಅದನ್ನು ಕುಡಿಯೋದು. ಅಥವಾ ನನಗೆ ನಿಮ್ದು ಯಾವುದೋ ಒಂದು ಸೈಟ್ ನೋಡಿರ್ತೀರ, ಆ ಸೈಟು ನನ್ನ ಹೆಸ್ರಿಗಾಗಬೇಕು ಅಥವಾ ಮನೆ ನನ್ನ ಹೆಸ್ರಿಗಾಗಬೇಕು ಅನ್ನೋದಾಗಲಿ, ಅಥವಾ ನಾನು ವಿದೇಶಕ್ಕೆ ಹೋಗಬೇಕು ಅನ್ನೋದಾಗಲಿ, ಅಥವಾ ಕೋರ್ಟ್ ಕೇಸಿದೆ ಅದು ನನ್ನ ಪರ ಆಗಬೇಕು ಅನ್ನೋದಾಗಲಿ, ಈ ರೀತಿಯಾಗಿ, ಅಥವಾ ನಮ್ಮ ಮನೆಯಲ್ಲಿ ಎಲ್ಲರೂ ಸಂತೋಷವಾಗಿದ್ದೀರಿ, ತುಂಬ ಚೆನ್ನಾಗಿದ್ದೀರಿ ಅನ್ನೋದಾಗಲಿ. ಏಕೆಂದರೆ ಒಂದು ಏಜ್ ಆದಮೇಲೆ ಮನೇಲಿ ಮೊದಲು ಚೆನ್ನಾಗಿರೋದು ಅಂತ ಎಲ್ಲರೂ ಅದನ್ನೇ ನೋಡ್ತಿರ್ತಾರೆ. ಅದಕ್ಕೋಸ್ಕರ ನಮ್ಮ ಮನೇಲಿ ಸಂತೋಷವಾಗಿದ್ದೀರಿ, ಎಲ್ಲರೂ ಒಟ್ಟಿಗಿದ್ದೀರಿ, ಒಟ್ಟು ಕುಟುಂಬದವರಂಗಿದ್ದೀರಿ ಅಂತ ಹೇಳ್ತಾ ನೀವು ಅದನ್ನು ನೀರನ್ನು ಬೆಳಗ್ಗೆ ಸಿಪ್ ಸಿಪ್ ಕುಡಿಯೋದು. ರಾತ್ರಿ ಅದನ್ನೇ ಹೇಳಬೇಕು, ಮತ್ತು ಬೆಳಗ್ಗೆ ರಿಪೀಟ್ ಅದನ್ನೇ ಮಾಡಬೇಕು ಸ್ನೇಹಿತರೆ. ಎರಡೂ ಟೈಮು ಬೇರೆ ಬೇರೆ ನೀವು ಮಾಡೋಕ್ಕೆ ಹೋಗಬೇಡಿ. 21 ದಿನದ ಒಳಗಡೆ ನಿಮಗೆ ರಿಸಲ್ಟ್ ಸಿಗುತ್ತೆ. ಆ ರಿಸಲ್ಟ್ ಸಿಕ್ಕಿದ್ದಾದಮೇಲೆ ಮತ್ತೆ ನೀವು ಬೇರೆ ಇನ್ನೊಂದು ಮ್ಯಾನಿಫೆಸ್ಟ್ ಮಾಡ್ಬೋದು. ಇದು ತುಂಬಾ ಪವರ್ಫುಲ್ ಆದಂಥ ಟೆಕ್ನಿಕ್ ಅಂತ ಹೇಳ್ಬೋದು. ವಾಟರ್ಗೆ ಅಷ್ಟೊಂದು ಶಕ್ತಿ ಇದೆ. ಅದಕ್ಕೋಸ್ಕರ ಯಾವಾಗಲೂ ವಾಟ್ರ್ ಹತ್ರ ನಾವು ಈಗ ಶಿಂಕಲ್ಲಿ ಪಾತ್ರೆ ತೊಳಿಬೇಕಂದ್ರಾಗಲಿ, ಅಥವಾ ಅಡುಗೆ ಮಾಡಬೇಕಂದ್ರೆ, ಅಥವಾ ನೀವು ಹೊರಗಡೆ ಎಲ್ಲೋ ನೀರಿನ ಹತ್ರ ಹೋಗಿರ್ಬೇಕಂದ್ರೆ ಪಾಸಿಟಿವ್ ಆಗಿ ಮಾತಾಡಬೇಕು. ನಾವು ಈಗ ನೋಡಿ, ಅಮಾವಾಸ್ಯೆ ಹುಣ್ಣಿಮೆ ಬಂದರೆ ಸಾಕು ಸಮುದ್ರ ಉಕ್ಕುತ್ತೆ, ಸಮುದ್ರ ಉಕ್ಕುತ್ತೆ ಅಂತ ಹೇಳ್ತೀರಿ. ಯಾಕೆ ಅಂತಂದರೆ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ನೀರಿಗೆ ಅಷ್ಟೊಂದು ಶಕ್ತಿ ಇರುತ್ತೆ. ಅದಕ್ಕೋಸ್ಕರ ನೀವು ಅತೀಂದ್ರಿಯ ಶಕ್ತಿಗಳು ಹೆಚ್ಚಾಗಿರುತ್ತೆ ಆ ಟೈಮಲ್ಲಿ, ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ. ಹಾಗಾಗಿ ಪ್ರತಿದಿನ ನೀವು ತುಂಬಾ ಖರ್ಚಿಲ್ಲದೆ ಇರುವಂಥ, ಖರ್ಚಿಲ್ಲದೆ ನಾವು ಮಾಡ್ಕೊಳ್ಳುವಂಥ ಟೆಕ್ನಿಕ್ ಇದು. ಎಲ್ಲರ ಮನೆಯಲ್ಲೂ ಒಂದು ಲೋಟ ಅಂತೂ ಇರುತ್ತೆ, ನೀರೂ ಇರುತ್ತೆ. ಹಾಗಾಗಿ ನಮಗೆ ಏನು ಪಡ್ಕೊಬೇಕು ಅಂತಿರ್ತೀರಲ್ಲ, ಅದನ್ನು ನಾವು ರಿಪೀಟ್ ರಿಪೀಟ್ ಮಾಡಿ ಹೇಳೋದ್ರಿಂದ ಆ ಕೆಲಸ ನಮಗೆ 21 ದಿನದಲ್ಲೇ ಆಗುತ್ತೆ. ಇದಕ್ಕೆ ಮಂತ್ರ ಹೇಳಬೇಕು, ಪೂಜೆಗಳು ಮಾಡಬೇಕು, ಗಂಟೆಗಟ್ಟಲೆ ಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ಒಂದು 5 ನಿಮಿಷ ನಿಮಗೋಸ್ಕರ ನೀವು ಟೈಮ್ ಕೊಟ್ಕೊಳ್ಳಿ. 5 ನಿಮಿಷ ಪ್ರತಿದಿನವೂ ನಿಮಗೆ ಬೆಳಗ್ಗೆ ರಾತ್ರಿ ಮಲಗಬೇಕಂದ್ರೆ ನಿಮಗೋಸ್ಕರ ನಿಮ್ಮ ಟೈಮ್ ಕೊಟ್ಕೊಳ್ಳಿ, ಬೆಳಗ್ಗೆ ಎದ್ದ ತಕ್ಷಣ ಟೈಮ್ ಕೊಟ್ಕೊಳ್ಳಿ. ನಿಮ್ಮ ಕೆಲಸ ಖಂಡಿತ ಆಗುತ್ತೆ. ನೀವು ಏನು ಅಂದ್ಕೊಳ್ತಿರ್ತೀರಲ್ಲ ಅದನ್ನೇ ಆಗುತ್ತೆ. ಬಟ್ ಒಂದು ಹೇಳಬೇಕಂದ್ರೆ ನೀವು ರಾತ್ರಿ ಒಂದು ಹೇಳೋದು, ಇನ್ನು ಬೆಳಗ್ಗೆ ಎದ್ದ ತಕ್ಷಣ ಒಂದು ಹೇಳೋದು, ಈ ರೀತಿಯಾಗಿ ಯಾವುದೇ ಕಾರಣಕ್ಕೂ ಮಾಡೋಕ್ಕೋಗ್ಬೇಡಿ. ರಾತ್ರಿ ಏನು ಹೇಳಿರ್ತೀರ ನೀರಿಗೆ, ಬೆಳಗ್ಗೆನೂ ಅದನ್ನೇ ಹೇಳಬೇಕಾಗತ್ತೆ.
ಇನ್ನು ಒಂದೇ ಬಾಟ್ಲ್ ತೊಗೊಬೇಕಾ, ಆ ಥರ ಏನೂ ಇಲ್ಲ. ನಿಮ್ಮ ಮನೇಲಿ ಇವತ್ತು ಸ್ಟೀಲ್ ಲೋಟ ಇಟ್ಕೊತೀರಾ, ನಾಳೆ ಗಾಜಿನ ಲೋಟ ಇಟ್ಕೊತೀರಾ, ಅಥವಾ ನಾಡ್ದ ಬಾಟ್ಲ್ ಇಟ್ಕೊತೀರಾ, ಈ ರೀತಿಯಾಗೂ ಮಾಡ್ಬೋದು. ಇದಕ್ಕೆ ಯಾವುದೇ ಥರದ ರೂಲ್ಸು ರೆಗ್ಯುಲೇಷನ್ಸ್ ಏನೂ ಇಲ್ಲ ಸ್ನೇಹಿತರೆ. ನಿಮ್ಮ ಇಂಟೆನ್ಷನ್ ಅಷ್ಟೇ ಮೇಯ್ನ್ ಇಲ್ಲಿ. ನಿಮ್ಗೇನು ಇಂಟೆನ್ಷನ್ ಇರುತ್ತೋ ಆ ಇಂಟೆನ್ಷನ್ನ ಇಲ್ಲಿ ಸೆಟ್ ಮಾಡಬೇಕು. ಅಂದರೆ ನನಗೇನು ಬೇಕು ಅದನ್ನು ನಾನು ವಾಟ್ರ್ ಹತ್ರ ಹೇಳ್ಬೇಕು, ನೀರಿನ ಹತ್ರ ಮಾತಾಡಬೇಕು. ಈಗ ನಾವು ಬೇರೆಯವ್ರ ಹತ್ರ ಈಗ ನಾನು ವಿಡಿಯೋ ಮಾಡಬೇಕಂದ್ರೆ ಯಾವ ರೀತಿಯಾಗಿ ಮಾತಾಡ್ತೀನೋ ಅದೇ ರೀತಿಯಾಗಿ ನೀರಿನ ಹತ್ರ ಕೂಡ ನನಗೇನು ಬೇಕು ಅಂತ ಕೇಳಿ. ನೀವು ಯಾವ ದಿನ ಶುರು ಮಾಡಬೇಕು, ಯಾವ ಟೈಮಲ್ಲಿ ಶುರು ಮಾಡಬೇಕು ಏನೂ ಇಲ್ಲ ಸ್ನೇಹಿತರೆ. ರಾತ್ರಿ ಮಲಗಬೇಕಂದ್ರೆ ಲೋಟ ನೀರು ತೊಗೊಳ್ಳಿ, ಅದಕ್ಕೆ ಹೇಳಿ ಬೆಳಗ್ಗೆ ಎದ್ದು ಕುಡೀರಿ ಅಷ್ಟೇ. 21 ದಿನಗಳ ಕಾಲ ಮಾಡಿ ನಿಮ್ಮ ಲೈಫೇ ಚೇಂಜ್ ಆಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನ್ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. ನಿಮ್ಮ ಲೈಕ್ ಅಷ್ಟು ಇಂಪಾರ್ಟೆಂಟ್ ಇರುತ್ತೆ ಸ್ನೇಹಿತರೆ. ನಿಮಗೆ ಎಷ್ಟು ಲೈಕ್ ಬರುತ್ತೋ ಅಷ್ಟು ನಾನು ಮೋಟಿವೇಶನ್ ಆಗುತ್ತೆ ನಾನು ವೀಡಿಯೋ ಮಾಡೋದಕ್ಕೆ. ಅದಕ್ಕೋಸ್ಕರ ಎಲ್ಲರೂ ಲೈಕ್ ಕೊಡಿ ಅಂತ ಹೇಳ್ತಾ thank you. ಆದಷ್ಟು ವೀಡಿಯೋನ ಶೇರ್ ಮಾಡಿ. ಒಬ್ಬೊಬ್ಬರಿಗೆ ಒಂದೊಂದು ಆಸೆ ಇರುತ್ತೆ, ಎಲ್ಲ ಆಸೆಗಳನ್ನು ಪೂರೈಸ್ಕೊಂಡ್ಲಿ. ಖರ್ಚಿಲ್ಲದೆ ಮನೆಯಲ್ಲಿ ಮಾಡ್ಕೊಳ್ಳುವಂಥ ವಾಟರ್ ಟೆಕ್ನಿಕ್ ಇದು ತುಂಬಾ ಈಸಿಯಾಗಿರುತ್ತೆ. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ, ಎಲ್ಲರೂ ಬಯಸಿದ್ದು ಕೂಡ ಎಲ್ಲರಿಗೂ ಸಿಗಲಿ ಅಂತ ಹೇಳ್ತಾ thank you. ಆದಷ್ಟು ಶೇರ್ ಮಾಡಿ ಈ ವಿಡಿಯೋನ. Thank you.